ಯಾವಲ್ಲ ನೀನು? ನಮ್ಮ ಮಾವನ ಮಗಳ ಈ ಕೈಯ ಹಿಡ್ಕೊಂಡು ಚಂಗ ಚಂಗನ್ ಕುಡಿತಿದ್ಯಲ್ಲ, ಯಾಲ ನೀನು ದೊಡ್ಡ ನಾಯಕ?
ನಾನಾ?
ನೀನೇ.
ನಾನಾ ಚೆಲುವ ಅಂತ?
ಹೌದು ಮಾವ, ಅವನು ನನ್ ಚೆಲ್ವ.
ಹ್ಞೂ, ನಾನ್ ಚೆಲುವ. ಅಯ್ಯ ನೀ ಮವನ್ ತಗದು ಬಿಟ್ಟ ಅಂದ್ರೆ ಮೂವತ್ತೆರಡು ಅಲ್ವಾ ದಾಸನ್ ದೊಡ್ಡ ಬೀದಿಲ್ ಬಿದ್ದಿರ್ಬೇಕು. ಏಯ್, ಯಾವ ಸೀಮೆಲ್ಲ ನೀನು?
ಛತ್ರಿ ನನ್ ಗುರ್ತು ನಿನಗೆ ಸಿಗ್ತಾ ಇಲ್ವ ಛತ್ರಿ ಅಣ್ಣ?
ಏ ಮುಚ್ಚ ಬಾಯ್ನ, ನಾನು ಯಾವ ಸೀಮೆ ಅಣ್ಣನೋ? ಯಾಕ ನನ್ನ ಅಣ್ಣ ಅಂತ ಕರಿತೀಯ?
ಬಪ್ಪ ಇಲ್ಲಿ ಎಲ್ಲ ಕುಂತವ್ರೆ.
ಹೇಳಪ್ಪ. ಹೇಳು ಹೇಳು ಹೇಳು.
ನಿಮ್ಮ ಮಾವನ ಮಗಳ ಛತ್ರಿಯ ನಾ ಮದುವೆ ಮಾಡ್ಕೋಬೇ ಮದುವೆ ಮಾಡ್ಕಂದ್ರೆ ನನಗೂ ನಿನ್ಗೆ ಏನಾಗ್ಬೇಕಪ್ಪ ವರ್ಷ? ಅಣ್ಣ ತಮ್ಮ ಅಲ್ವಾ?
ಓ ಹೋ ಹೋ,
ಅದಕ್ಕೆ ನಾನು ನಿನ್ನ ಅಣ್ಣ ಅಂತ ಕರೀತಾರದು.
ನೀನು ಈ ರೂಟಿಂದ ಬರ್ತಿದೀಯನ್ನ?
ಹಾ.
ಹಂಗಿದ್ರೆ ತಕೋ ನನ್ನ ಮಗನೇ ಮೈಸೂರು ಪಾಕ.
ಅಯ್ಯಯ್ಯೋ ಅಪ್ಪಪ್ಪ,
ಮಗನೇ.
ಮಾವ ಪಾಪ ಚೆಲುವಂಗೆ ಹೊಡಿಬೇಡ ಮಾವ.
ಏಳು
ಹೇಳ್ತೀನಿ ಇರು ಕಂದ, ಇರು ಮಗುನ. ಅವನಿಗೆ ಹೊಡಿತಾ ಇದ್ರೆ ನಂಗೆಲ್ಲೋ ಒಂಥರ ನೋವಾಯ್ತದೆ ಮಾವ.
ನಿನಗೆ ಒಂಥರ ಆಯ್ತದೆ, ನಿನಗೆ ಏನಾಯ್ತದವ ನಿಂಗೆ ಒಂಥರ?
ಆ
ಹಾಗಾದ್ರೆ ತಕೋ ನಿಂಗ ಮುತ.
ಅವನಿಗೆ ಹಾಕ, ಅವನಿಗೆ ಹಾಕ.
ಇಲ್ಲಿಗಂಟ ಚಿನ್ನ ಬಣ್ಣ ಅಂದ
ಲೇ, ನಾನ್ ಡಾರ್ಲಿಂಗ್ ಸಿಂತಾಗ ಏನಾರ ಬಂದ್ರೆ ದವಡಲ್ಲಿ ಊದಿಸ್ಬಿಡ್ತೀನಿ ಕಳ್ಳ ನನ್ನ ಮಗನೇ.
ಛತ್ರಿ ಅಣ್ಣ ಎಲ್ರ ಮೇಲೆ ನೋಡ್ತಾವ, ಎಲ್ರ ಮುಂದೆ ಹೇಳ್ತಾವನೆ ನಿಮ್ಮ ಅಪ್ಪನ ನಿನ್ ತಂಟು ಬ ತಂಟು ಬರ್ದ ಬಿಟ್ಬಿಡು ನನ್ನ.
ಲೋ, ನಾವ್ ಅಪ್ಪ ಅವನ ಕಲ ಇನ್ನುವೇ, ನಾವ್ ಅಪ್ಪನ ಯಾಕೆ ಸಾಯಿಸಿ? ನಾವ್ ಅಪ್ಪ ಇನ್ನೂ ಮೂರು ವರ್ಷ ಬರ್ಬೇಕು, ಮೊಮ್ಮಕ್ಳು ನೋಡ್ಬೇಕು ನನ್ನ ತಮ್ಮನ್ವೇ.
ಅಯ್ಯೋ ಇರ್ಲಿ. ಹಾ ಹಾ ನೀ ಬಿಟ್ಬಿಡು, ನಾ ಹೊಂಟೈತೀನಿ.
ಲೇ ಲೇ, ಇನ್ನೊಂದ್ ಸಾರಿ ನಾನ್ ಚೆನ್ನಿಯಿಂದ ಬಿದ್ರೆ ನಿನ್ ಸಿಗದು ನಮ್ಮೂರ ನಾಯಿಗಳಿಗೆ ಹಾಕ್ಬಿಡ್ತೀನಿ ಲೇ.
ಹಾ
ಒಳ್ಳೆ ನೀನು
ಏನ್ಲ ಛತ್ರಿ ಅಂದ ನೀನು? ಆ ಛತ್ರಿ ನೀನು ನನ್ನ ಸಿಗದು ಏನೋ ಊರ್ ಬಾಗಿಲು ತೋಳ ಕಟ್ಬಿಟ್ಯೋ?
ಹೋಗು ಅಂದ್ಕಲ್ಲ, ತೋಡಲ್ಲ ನಾಯಿಗೆ ಸಿಗದಾಕ್ತೀನಿ ಅಂದದ್ದು.
ಓಹೋ, ನಾಯಿಗೆ ಹಾಕ್ಬಿಟ್ಯೋ?
ಹಾ
ಸರಿಯಾಗಿ ಕೇಳಿಸ್ಕೊ, ನೀವು ಸರಿಯಾಗಿ ಕೇಳಿಸ್ಕರಿ.
ಹಾ ಹಾ ಹಾ
ಛತ್ರಿ, ನಿಮ್ಮ ಮಾವನ ಮಗಳು ಚೆನ್ನಿ ಅಲ್ಲ ಅಲ್ಲಿ ನೋಡು ಹೆಂಗ್ ನುಲಿತಾವಳೆ
ನುಲಿ ಬೇಡ ಕಣಮ್ಮಿ, ಅಯ್ಯೋ ನಮ್ಮೂರ್ ಗಂಡಕ್ಕೆ ಸರಿ ಇಲ್ಲ.
ನೋಡು ಚೆನ್ನಿ, ನೋಡೋ ಛತ್ರಿ, ನಿಮ್ಮ ಮಾವನ ಮಗಳು ಚೆನ್ನಿನ ಇದೇ ಹನುಮಂತರಾಯ ಗುಡಿಲಿ ತಾಲಿ ಕಟ್ಕತ್ತೀನಿ,
ಹಾ ಹಾ ಹಾ
ಊರಿಗೆಲ್ಲ ಊಟ ಹಾಕಿ ಸೋಮನವನು ಮಾಡ್ಕತ್ತೀನಿ.
ಅಬ್ಬಾ ಬಾ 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 ಬಾ
ಛತ್ರೆ
ನುಲಿಬೇಡ ಕಣಮಿ, ಮುದುಕ್ರೆಲ್ಲ ಆಮೇಲೆ ನಿಂತ ತುರಿಕೊಂಡು ನೋಡ್ಬಿಟ್ರೆ ನುಲ್ಬಿಟ್ರೆ. ಓ ಹಾ, ನಾನು ಹೆಡ್ತಿಗಳ್ತಾವನೆ.
ನೀನು ನುಲಿಬೇಡ ಇರೋ. ನಿನಗೆ ತಿರುಪ್ತಿಗೆ ಮೂರ್ ಮೂರ್ ರಾಮ ಹಾಕಿ ತಿರುಪ್ತಿಗೆ ನಮ್ಮ ಬಸ್ ನಮ್ಮೂರ್ ಬಸ್ ಸ್ಟಾಪ್ ಅಲ್ಲಿ ಬತ್ತಿಸ್ತೀವಿ ಅನ್ಸುತ್ತೆ.
ಹಾಂ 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 ಹೆಂಗಿರು K S R T C O ಇವ್ರದೇ ಹತ್ತಿಸ್ತಾರಪ್ಪ ತಿರುಪತಿಗೆ.
ನೀನ್ ಖುಷಿಯಾಗಿ ಅತಿಸ್ ಹತ್ತಿಸ್ತಾನೆ.
ಹಾಂ
ಇಷ್ಟೆಲ್ಲ ನಾನು ಮಾಡಿಲ್ಲ ಅಂತಂದ್ರೆ ಡ್ರೈವರ್ ರಾಮೇಗೌಡ್ರ ಮಗ ಚೆಲುವ ಚೆಲುವನೇ ಅಲ್ಲ ಕಳಮ್ಮ ನೀನು.
ಹಾಂ ಹಾಂ ಆ ಗೊತ್ತು ಬಿಡಪ್ಪ, ಆಯಿತು.
ನೋಡ್ದಮ್ಮವ ನೋಡ್ದಮ್ಮವ,
ಹಾಂ ನೋಡ್ತಾನೆ.
ನಿಜವಾದ ಗಂಡಸು ಅಂದ್ರೆ ಅವನೇ ಕಮ್ಮವ.
ಹಂಗಾದ್ರೆ ನಾನು ಹೆಂಗ್ಸ?
ಅವೆಲ್ಲ ಬಾಯ್ಬಿಟ್ಟು ಹೇಳಕ್ಕಾಗಲ್ಲ ಬಿಡು.
ಏ ಗಂಡಸು ಕಣೆ, ಮೀಸೋದ್ ಗಂಡಸು ಎರಡು ಆಗವ.
ಏ ಕೂತ್ಕ, ನಮ್ಮನೇಲಿ ಕೊತ್ತಿ ಮರಿನೂ ಬಿಟ್ಟದೆ ನಿನ್ನಷ್ಟು ಉದ್ದ ಮೀಸಿಯ.
ಏ ಹಂಗಲ್ಲ ಕಣೆ. ಏ ನೀನು ಬೀದಿ ಬಸವಂಗ ಅವನ ಜೊತೆ ಅಲ್ಗ ಕಿರ್ಕ ನಿಂತಿದ್ಯಲ್ಲ, ನನ್ನ ಮಾನ ಮರ್ಯಾದೆ ಏನಾಗಬೇಕು ಅಂತ.
ಹ್ಮ್ ಏನಾಗಬೇಕು ಅಂತ ಅಲ್ಲ ಮಾವ, ನೀನ್ ಸರಿಯಾಗಿ ನೋಡ್ಕೊಂಡಿದ್ದಿದ್ರೆ ನಾನು ಯಾಕೆ ಮಾವ ಅವನಿಂದ ಹೋಯ್ತಾ ಇದ್ದೆ?
ಲೇ ಮಾ ಮಿತಿ ಮೀರ್ತಾ ಇದೀಯಾ, ನಡಿ ಮನೆಗೆ ಮಾಡ್ತೀನಿ ನಿಂಗ.
ಹ್ಮ್ ನೀನು ಅದನ್ನೇ ಹೇಳ್ತಾ ಇದೀಯ, ನಾನು ಅದನ್ನೇ ಕೇಳ್ತಾ ಇದ್ದೀನಿ. ಮಾಡ್ತೀನಿ ಮಾಡ್ತೀನಿ ಅಂತಾನೆ. ನೀನ್ ಮನ್ಗೋಗಿ ಏನ್ ಮಾಡ್ತೀಯ ಅದನ್ನ ಇಲ್ಲೇ ಮಾಡು.
ಮೇ ಇಲ್ಲಿ ನೋಡಿಲಿ, ಇನ್ನುವೆ ನಾನು ಡ್ಯಾನ್ಸ್ ನೋಡ್ಬೇಕು ಅಂತ ಎಷ್ಟು ಚೆನ್ನಾಗಿ ಕೂತಾರ. ಇಲ್ಲ ಮಾಡ್ತೀನಿ ಅಂದ್ರೆ ಅವ್ರು ಎದ್ದೆ ಹೊಂಟೈತ್ರ ಮನೆಗ ಮೂಡ್ ಬಂದ್ಬಿಟ್ಟು ಬಾಮೆ ಅದೇ ಆಮೇಲೆ ಮಾಡ್ತೀನಿ, ಬೇಡ ಡಾರ್ಲಿಂಗ್ ನಡಿ ಮಾಡ್ತೀನಿ ಹಿಂಗೆ ಅಲ್ಲಿ ಮನೆಗೋಗಿ, ಬೇಡ ಬಾ ಡಾರ್ಲಿಂಗ್.
ಹ್ಮ್ ಹ್ಮ್ ಇಬ್ಬ ಇಲ್ಲೇ ಮಾಡು, ಇಲ್ಲೇ ಮಾಡು ಮಾವ.
ನನಗೆಂತ ಪರಿಸ್ಥಿತಿ ಬಂದ್ಬಿಡ್ತಲ್ಲಪ್ಪ. ಕಳ್ಳ ಕಾಕರನ್ನು ಹಿಡಿದು ಶಿಕ್ಷಿಸಿದ್ದ ಈ ಶಿವಣ್ಣನಿಂದು ಕಳ್ಳ. ದೇವಾ, ನಿನ್ನ ಮಹಿಮೆಯನ್ನ ಬಲ್ಲವರ್ಯಾರು? ನೀನು ನೀನು ನಗಿಸಿದರೆ ನಗಬೇಕು, ನೀನು ಅಳಿಸಿದರೆ ಅಳಬೇಕು.
ಲೇ ಶಿವಣ್ಣ, ಸರ ಎಲ್ಲಿಟ್ಟಿದೆ ಹೇಳೋ.
ಕದ್ದಿದ್ರೆ ತಾನೇ ಅಂತ ಎಲ್ಲಿ ಅಂತ ಹೇಳೋದು ಸರ್?
ಮುಚ್ಚ ಬಾಯ್ ಬದ್ಮಾಸ್, ಮತ್ತೆ ಸ್ವಲ್ಪ ಹೇಳ್ತೀಯ.
ಇಲ್ಲ ಸಾರ್, ಇಲ್ಲ. ಸತ್ರ ಈ ಶಿವಣ್ಣನ ಬಾಯಲ್ಲಿ ಸುಳ್ಳು ಬರೋದಿಲ್ಲ.
ಸತ್ಯ ಹರಿಶ್ಚಂದ್ರ ಕೊನೆ ತುಂಡು. ಲೇ, ನಿನ್ ಬುರುಡ ಸಾಕು ಸರ ಎಲ್ಲಿಟ್ಟಿದೆ ಹೇಳೋ.
ರಘು, ಬಾಯ್ ಮಾತ್ಗೆ ಬಗ್ಗ ಕಂಡು ಇವನ್ನೆಲ್ಲ ಬಿಸ್ನೀರ್ ಕಾಯಿಸಿ ಬೂಡ ಮೇಲೆ ಸುರಿದ್ರ ತಾನಾಗೆ ಬಾಯ್ ಬಿಡ್ತಾನೆ.
ಲೇ ಗಜೇಂದ್ರ,
ಏ ಶಿವಣ್ಣನಿಗೆ ನ್ಯಾಯದ ಮೇಲೆ ನಂಬಿಕೆ ಇದೆ, ಹಾಗಾಗಿ ಕಾನೂನಿಗೆ ಶರಣಾಗಿದ್ದೇನೆ ವಿನಃ ನಿಮ್ಮ ದಬ್ಬಾಳಿಕೆ ಎದುರ್ಕೊಂಡಲ್ಲ. ಇನ್ನೊಂದ್ ಮಾತು, ಏ ಶಿವಣ್ಣನ್ ಬುರುಡೆ ಮೇಲೆ ಬಿಸಿನೀರ್ ಕಾಯ್ಸ ಗಂಡು ಇನ್ನು ಹುಟ್ಟಿಲ್ಲ, ಮುಂದೆ ಹುಟ್ಟೋದು ಇಲ್ಲ.
ಹುಟ್ಟೋದಿಲ್ಲ. ಶಿವಣ್ಣ, ನಿನ್ನ ನ್ಯಾಯ ನೀತಿ ಕಾಲ ಕಳೆಯಿತು. ಇನ್ನೇನಿದ್ರು ನಮ್ಮಂತ ಕಳ್ಳರು ಕಾಲ.
ಲೇ ಶಿವಣ್ಣ, ನನ್ನ ಗೆಳೆಯನ ಮಾತೆಂದರೆ ನನಗೆ ವೇದವಾಕ್ಯ. ಇವರಿಗಾಗಿ ನಾನು ಬೇಕಾದ್ದನ್ನು ಮಾಡಲು ಸಿದ್ಧ.
ಹಾಗಾದ್ರೆ ಸರ್ಕಾರ ಕೊಟ್ಟರ ಈ ಪವಿತ್ರ ಕಾಕಿನ ಯಾಕೋ ಹಾಕೊಂಡಿದ್ಯಾ? ಬಿಚ್ಚಿಟ್ಬಿಟ್ಟು ಮನ ಚಾಕ್ರಿ ಮಾಡೋಗಲೇ ದ್ರೋಹಿ.
ನನಗೆ ದ್ರೋಹ ಏನಂತೆ ಮಗನೇ? ತಗೋ ತಗೋ ತಗೋ.
ಸಾಯಬ್ಬ, ನಿನ್ನ ಲಾಟಿಗೆ ಬಗ್ಗೋ ದೇಹ ಇದಲ್ಲ, ಸುಮ್ನೆ ಹೊಡೆದು ಕೈಯ ನೋವು ಮಾಡ್ಕತೀಯ.
ರಘು, ಅರಮನೆ ಆಳ್ವಿಕೆ ಅವನ್ ಕೈ ತಪ್ಪಿದ್ರು ಇವ್ ಸಕ್ಕು ಇನ್ನೂ ಮುರಿದಿಲ್ಲ. ನಮ್ ದಾರಿಗೆ ಬರೋ ತನಕ ಬಾರ್ಸಿ ನನ್ನ ಮಗನಿಗೆ ಬುದ್ಧಿ ಬರುತ್ತೆ.
ಅದರ ಚಿಂತೆ ಬಿಡು ಗಜೇಂದ್ರ. ಎಂತೆಂತ ಹುಲಿ ಸಿಂಹಗಳನ್ನು ಪಳಗಿಸಿದ್ದೇನೆ. ಅಂತದ್ರಲ್ಲಿ ನನಗೆ ಇವನೇ ಲೆಕ್ಕ.
ರಘು, ರಾಜ ನನಗೆ ಒಂದು ಮುಖ್ಯ ಕೆಲಸ ಹೇಳಿದ್ದಾನೆ, ನಾನೇನ್ ಬರ್ತೇನೆ.
ನಾನ್ ಚೆನ್ನಾಗಿದ್ದೀನಿ ಕಣು, ನೀವೆಲ್ಲ ಹೇಗಿದ್ದೀರಾ?
ಚೆನ್ನಾಗಿದೀವಣ್ಣ. ಅಣ್ಣ, ಅರವತ್ತು ಹಳ್ಳಿಯ ನಾಳಿದ ದೊರೆ ನೀನು. ಆದ್ರಿಂದು ಈ ಜೈಲಿನಲ್ಲಿ ಬಂದಿಯಾಗಿರೋದ್ನ ನನ್ನಿಂದ ನೋಡಕ್ಕಾಗ್ತಿಲ್ಲ ಅಣ್ಣ, ನನ್ನಿಂದ ನೋಡಕ್ಕಾಗ್ತಿಲ್ಲ.
ಅರ್ಜುನ, ದುಃಖಿಸಬೇಡ ಕಣೋ, ದುಃಖಿಸಬೇಡ. ಅಂದು ನಿನ್ನಣ್ಣ ದೊರೆಯಾಗಿದ್ದು ನಿಜ, ಆದರಿಂದು ಕಳ್ಳನೆಂಬ ಬಿರುದು ಬರಲು ಈ ಕಲಿಗಾಲದ ಕುತಂತ್ರವೇ ಕಾರಣ ಅರ್ಜುನ, ಕಲಿಗಾಲದ ಕುತಂತ್ರವೇ. ಇಲ್ಲಿ ದೊರೆ ಭಿಕ್ಷುಕನಾಗ್ತಾನೆ, ಭಿಕ್ಷುಕ ದೊರೆ ಆಗ್ತಾನೆ. ಬದಲಾವಣೆ ಈ ಜಗದ ನಿಯಮ ಕಣೋ, ಈ ಜಗದ ನಿಯಮ.
ಅಳ್ಬೇಡಣ್ಣ, ಅಳ್ಬೇಡ. ಪರರ ಕಣ್ಣೀರು ಒರೆಸುವ ದಯಾಮಯಿ ನೀನು. ನಿನ್ ಕಣ್ಣಿನ ಕಣ್ಣೀರ್ ಬರೋದ್ ಬೇಡ ಅಣ್ಣ, ಕಣ್ಣೀರ್ ಬರೋದ್ ಬೇಡ ಅಣ್ಣ. ಆ ಗಜೇಂದ್ರ ಬಂದೋದ್ನಲ್ಲ, ನಿನ್ ಮನ್ಸಿಗೆ ನೋವಾಗ ಮಾತಾಡಿದ್ರೆ ಹೇಳಣ್ಣ. ಆಗೊಂದ್ ವೇಳೆ ಮಾತಾಡಿದ್ರೆ ಒತ್ತುಟ್ಟದ್ರೊಳಗ ಮಗನ್ ರುಣ ಚೆಂಡಾಡಿ ತಂದಿರ್ತೀನಣ್ಣ
ಇಲ್ಲಪ್ಪ, ಅವನೇನು ಅಂದಿಲ್ಲ.
ಬಿಸೆ ಸತ್ಯ ಹೇಳುವವರೆಗೂ ಇವನಿಗೆ ಅನ್ನ ನೀರು ಕೊಡ್ಬೇಡ.
ಸಾರ್. ಹಾಗನ್ಬೇಡಿ ಸಾರ್, ನಮ್ಮ ಅಣ್ಣ ತುಂಬಾ ಒಳ್ಳೆಯವನು ಸಾರ್.
ಏಯ್, ಕೊಡುವುದು ಬಿಡುವುದು ನಮಗೆ ಬಿಟ್ಟ ವಿಷಯ, ಅದನ್ನು ನಿನ್ನಿಂದ ಕಲಿಬೇಕಿಲ್ಲ. ಬಿಸೆ ಹೇಳ್ಕೊಂಡ ಹೋಗಾಗಿ ಕಳ್ಳ ನಾನು.
ಏ ಸಾಹೇಬ, ನನ್ನ ಅಣ್ಣನ ಕಳ್ಳ ಅಂತೇನೋ ಪಟ್ಟಿ ಮಗನೇ. ಅನಾಥರಿಗೆ ಆಶಯ ಕೊಟ್ಟವ್ ನನ್ನ ಅಣ್ಣ, ಹಸಿವು ಅಂತ ಬಂದವರೇ ಕೈ ಎತ್ತಿ ದಾನ ಮಾಡ್ದವ್ ನನ್ನ ಅಣ್ಣ. ನನ್ನ ಅಣ್ಣನ ಕೈಗಳಿಗೆ ಕೈ ಎತ್ತಿ ಕೊಡುವುದು ಗೊತ್ತಾ ವಿನ ಕಳ್ತನ ಮಾಡಲ್ಲ. ಇಂಥ ನನ್ನ ದೇವರಿಗೆ ಕಳ್ಳನಿಂದ ನೀನು ಬದುಕಿರ್ಬಾರ್ದು ಮಗನೇ ಭೂಮಿ ಮೇಲೆ. ನೆನ್ಸ್ಕೊ ಮಗ ನಿಮ್ಮ ಮನೆ.
ಅವನ ಮೇಲೆ ಕೈ ಮಾಡಿದ್ರೆ ನನ್ನ ನಾನೇ.
ಅಣ್ಣ, ನಿನ್ನ ತಡಿ ಬರ್ದಿತ್ತಣ್ಣ, ನೀ ತಡಿ ಬರ್ದಿತ್ತು ಸಾಹೇಬ. ನನ್ನ ಅಣ್ಣ ಇಟ್ಟ ಆಣೆದ ನೀನು ಜೀವಂತ ಬದುಕಿದ್ಯಾ? ಇನ್ನೊಂದು ಮಾತು ಸಾಹೇಬ, ಇನ್ನೊಂದು ಮಾತು. ನನ್ನ ಅಣ್ಣ ಅಪರಾಧಿಯನ್ನು ಸಾಬೀತಾಗೋವರೆಗೂ ನನ್ನ ಅಣ್ಣನ ಮೈ ಮೇಲೆ ಒಂದೊಂದು ಪೆಟ್ಟು ಬೀಳ್ಬಾರ್ದು. ಹಾಗೊಂದ್ ವೇಳೆ ಪೆಟ್ಟೇನಾದ್ರೂ ಬಿದ್ರೆ ಆ ಕ್ಷಣದಲ್ಲಿ ಏರುವ ಮಗನೇ ನೀ ಚಟ್ಟವನ್ನ. ಎಚ್ಚರ.
ಹೋಗಲೇ ಮಗನೇ, ನಿನ್ನಂತ ಕುಂಡಿಗಳ ಸರ್ವಿಸ್ನಲ್ಲಿ ತುಂಬಾ ನೋಡಿದ್ದೇನೆ. ಲೇ ಶಿವಣ್ಣ, ನಿನ್ನ ತಮ್ಮನ ಗುಂಡಿ ತೊಡಲು ನನ್ನ ಬಂದೂಕಿಗೆ ಒಂದ್ ನಿಮಿಷ ಸಾಕು. ಬಟ್ ನಿನ್ನ ತಮ್ಮ ನನ್ನ ಬದುಕಲು ಬಿಟ್ಟೆ. ಯಾಕೆ ಗೊತ್ತಾ? ನಿಮ್ಮ ವಂಶವನ್ನ ಒಂದೇ ಸಾರಿ ಸರ್ವನಾಶ ಮಾಡಲು. ಬಿಸೆ ಒದ್ದ ಒಳಗಾಗಿ ನನ್ನ ಮಗನು.